ಐವತ್ತೆಂಟನೇ ಹುಟ್ಟುಹಬ್ಬ, ಪತ್ನಿಯನ್ನ ಹಾಡಿ ಹೊಗಳಿದ ಜಗ್ಗೇಶ್.
ಲಾ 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 ಲಾ.
ಏನೂ ಇಲ್ಲದ ನನ್ನ ನಂಬಿ ಬಂದವಳು, ಜಗ್ಗೇಶ್ ಭಾವುಕ ಪತ್ರ. ಮೋದಿ ಜೊತೆಗಿನ ಫೋಟೋ, ಏನಿದರ ಸೀಕ್ರೆಟ್?
ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ ನನ್ನಾಸೆಯ ಹೂವೆಕೆ.
ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಲವ್ ಬರ್ಡ್ಸ್ ಜಗ್ಗೇಶ್ ಹಾಗೂ ಪತ್ನಿ ಪರಿಮಳ. ಇವರಿಬ್ಬರ ಕ್ರಾಂತಿಕಾರಿ ಲವ್ ಸ್ಟೋರಿ ಬಗ್ಗೆ ಈಗಾಗಲೇ ಗೊತ್ತೇ ಇದೆ. ಇವರಿಬ್ಬರ ಪ್ರೀತಿಗೆ ಸುಮಾರು ನಾಲ್ಕು ದಶಕಗಳ ಇತಿಹಾಸವಿದೆ. ಜಗ್ಗೇಶ್ ಇನ್ನೂ ಚಿತ್ರರಂಗದಲ್ಲಿ ನೆಲೆಯೂರೋದಕ್ಕೂ ಪರದಾಡ್ತಾ ಇದ್ರು. ಆ ವೇಳೆ ಮನೆಯವರ ವಿರೋಧದ ನಡುವೆ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಇಂದು ಯುವ ಪ್ರೇಮಿಗಳಿಗೆ ಮಾದರಿ. ಪತಿಯಂತೆ Parimala Jaggesh ಅವರು ಕೂಡ ತಮ್ಮದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಮನೆಯವರ ವಿರೋಧದ ನಡುವೆಯೂ ಜಗ್ಗೇಶ್ ಅವರನ್ನ ಪ್ರೀತಿ ಮದುವೆ ಬಳಿಕ Parimala Jaggesh ಶಿಕ್ಷಣವನ್ನು ಮುಂದುವರೆಸಿದ್ರು. ಇಂದು ಅವರದ್ದೇ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಐವತ್ತೆಂಟನೇ ವಯಸ್ಸಿನಲ್ಲಿಯೂ ಕಲಿಯುವ ಉತ್ಸಾಹ ಇನ್ನೂ ಕುಗ್ಗಿಲ್ಲ. ಸದ್ಯ ಸೀನಿಯರ್ಸ್ ಶೂಟಿಂಗ್ ತರಬೇತಿ ಪಡೆಯುತ್ತಿದ್ದು, ಈಗಾಗಲೇ ಫಿಟ್ನೆಸ್, ಸಕ್ಕರೆ ಕಾಯಿಲೆ ಇರುವವರಿಗೆ, ತೂಕ ಇಳಿಸಿಕೊಳ್ಳಲು ಬಯಸುವವರಿಗೆ ಸಲಹೆ ನೀಡುತ್ತಿದ್ದಾರೆ. ಪತಿ ಜಗ್ಗೇಶ್ ಅವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಭೇಟಿಯಾದಾಗ ಅವರ ಸಲಹೆಯಂತೆ ಮಿಲೆಟ್ಸ್ ಬಗ್ಗೆ ಪುಸ್ತಕವನ್ನ ಬರೆದು ಪ್ರಕಟಿಸಿದ್ದಾರೆ. ಇನ್ನು ಪತ್ನಿಯ ಐವತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಜಗ್ಗೇಶ್ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪತ್ನಿ ಸಾಧನೆಯನ್ನ ಹೊಗಳಿ ಪೋಸ್ಟ್ ಮಾಡಿದ್ದಾರೆ. ಹೌದು, ಸಾವಿರದ ಒಂಬೈನೂರ ಎಂಬತ್ತೆರಡರ ಸೆಪ್ಟೆಂಬರ್ನಲ್ಲಿ ಪರಿಮಳಾನ ಪ್ರಥಮ ಕಂಡಿತ್ತು. ಆಗ ಆಕೆಗೆ ಹದಿನಾಲ್ಕು ವರ್ಷ. ಆಕೆಯನ್ನ ನೋಡಿದಾಗ ಪ್ರಥಮ ನೋಟಕ್ಕೆ ಇಷ್ಟವಾಗ್ಬಿಟ್ಲು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಾನು ಅವಳನ್ನ ಮದುವೆಯಾದೆ. ಏನೂ ಇಲ್ಲದೆ ನನ್ನ ನಂಬಿ ಬಂದವಳು ನನ್ನ ಕೇಳಿದ್ದು ಒಂದೇ, ನನ್ನನ್ನ ಓದಿಸು ಅಂತ. ಮರು ಮಾತನಾಡದೆ ಆಗಬಹುದು ಅಂತ ಮಾತು ಕೊಟ್ಟು ಪಿಯುಸಿಗೆ ಈಸ್ಟ್ ವೆಸ್ಟ್ ಕಾಲೇಜಿಗೆ ಸೇರಿಸಿದೆ. ಅದ್ಭುತ ಅಂಕ ಪಡೆದು ಬಿಎಂಎಸ್ ಎಂಜಿನಿಯರಿಂಗ್ ಸೇರಿಸಿದೆ. ಪದವಿ ಪಡೆದು ನಂತರ ಅನೇಕ ವಿಭಾಗದಲ್ಲಿ ಓದಿ ಈಗ ಸಾವಿರಾರು ಜನರಿಗೆ ಸಕ್ಕರೆ ಕಾಯಿಲೆ ಹಾಗೂ ತೂಕ ಇಳಿಸುವ ಕಾಯಕದಲ್ಲಿ ಹೆಸರು ಮಾಡ್ತಿದ್ದಾಳೆ. ಶ್ರೀ ನರೇಂದ್ರ ಮೋದಿಯವರು ಈಕೆಯ ಸಾಧನೆ ಕೇಳಿ ಅನ್ನದ ಮೇಲೆ ಪುಸ್ತಕ ಬರೆಯುವಂತೆ ಪ್ರೇರೇಪಿಸಿದ್ರು. ಅದನ್ನ ಪೂರ್ಣ ಮಾಡಿ ಬಿಡುಗಡೆ ಮಾಡಿದ್ಲು. ಇಷ್ಟು ಸಾಲದಂತೆ ಈಗ ಸೀನಿಯರ್ಸ್ ಶೂಟಿಂಗ್ ಪರಿಣಿತಿ ಪಡೆಯುತ್ತಿದ್ದಾಳೆ. ಸಾಧನೆಗೆ ವಯಸ್ಸಿಲ್ಲ, ಬೇಕಿರುವುದು ಮನಸ್ಸು ಮಾತ್ರ ಅಂತ ನಿರೂಪಿಸುತ್ತಿದ್ದಾಳೆ. ಆಕೆಯ ಬಗ್ಗೆ ಈ ಬರವಣಿಗೆಯ ಕಾರಣ ನಾನು ಭೇಟಿ ಮಾಡಿದ ಅಂದಿನ ಹದಿನಾಲ್ಕರ ತರುಣಿಗೆ ಇಂದು ಐವತ್ತೆಂಟರ ಸಂಭ್ರಮ. ಪತಿಯಾಗಿ ಅವಳಿಗೆ ಪ್ರೀತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ನಟ ಜಗ್ಗೇಶ್ ಪತ್ನಿಯ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಜಗ್ಗೇಶ್ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಕೂಡ Parimala Jaggesh ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ. ಜಗ್ಗೇಶ್ ಚಿತ್ರರಂಗದಲ್ಲಿ ನೆಲೆಯೂರುತ್ತಿದ್ದ ಸಮಯದಲ್ಲಿ ಅವರಿಗೆ ಬೆಂಬಲವಾಗಿ ನಿಂತವರು Parimala Jaggesh. ಅತಿ ಚಿಕ್ಕ ವಯಸ್ಸಿನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಕಷ್ಟದಲ್ಲಿ ಸಂಸಾರವನ್ನ ತೂಗಿಸಿಕೊಂಡು ಬಂದವರು. ಅಂತಹ ಕಷ್ಟದಲ್ಲಿಯೂ ವಿದ್ಯಾಭ್ಯಾಸ ಮುಂದುವರಿಸಿ ತಮ್ಮದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಇದು ಜಗ್ಗೇಶ್ ಮಾಡಿದ ಸಾಧನೆಗಿಂತ ಕಮ್ಮಿ ಏನಲ್ಲ. Varun M, Speed Music Kannada, Bengaluru.